ಇಲ್ಲ. ಹೀಗಾಗಿ ಮಳೆ ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ.
ಮಾಡ್ಲಿಕ್ಕೆ ಕೇಳೋಣ, ಅವರು ಹೊಸ ಕಮಿಷನರ್ ಹೇಳೋಣ, ಆ ರೀತಿ ನೀವು ಕಂಟಿನ್ಯೂ ಮಾಡಿ ಹಳೆ ಪದ್ಧತಿ ಅಂತ ಹೇಳೋಣ.
ಸರ್, ಬೆಳಗಾವಿ ನಗರದಲ್ಲಿ ಎಲ್ಲಿ ಬೇಕಾದಲ್ಲಿ ರೋಡಲ್ಲಿ ಕಸ ಬೀಳ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಎಲ್ಲೂ ಕೂಡ ಸರಿಯಾಗಿ ಅದನ್ನ ವಿಲೇವಾರಿ ಮಾಡ್ತಾ ಇಲ್ಲ ಸರ್.
ಹೇಳೋದು ಕರೆಕ್ಟ್, ಅದರಲ್ಲಿ ಪ್ರಶ್ನೆ ಅಲ್ಲ. ಯಾಕಂದ್ರೆ ಎಲ್ಲಿ ರಸ್ತೆಯಲ್ಲಿ ಎಲ್ಲ ಕಡೆ ಇದೆ, ಆದರೆ ಸಫಿಷಿಯಂಟ್ ಆಗಿ ನಮ್ಮ ಮೆನ್ ಪವರ್ ಇದೆ, ಟೆಂಡರ್ ಮಾಡಿದ್ದಾರೆ, ಅವ್ರು ಮಾಡಬೇಕು. ಅವ್ರ ಬಗ್ಗೆ ಕಮಿಷನರ್ ಅವ್ರ ಡ್ಯೂಟಿ ಅದು.
ಅಲ್ಲ, ಹೊಸ ಕಮಿಷನರ್ ಬಂದ ಮೇಲೆ ಸ್ವಲ್ಪ ಈ ತರ ಆಗ್ತಾ ಇದೆ ಅವ್ರು. ಈ ಹಿಂದಿದ್ದವರು
ಅವ್ರ ಡ್ಯೂಟಿ ಅವ್ರ ಅವ್ರ ಗಮನಕ್ಕೆ ತರ್ತೀವಿ. ಇದು ಚರಂಡಿ ಪ್ಲಸ್ ಕಸ ವಿಲೇವಾರಿ ಬಗ್ಗೆ ಅವ್ರ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೊಗೊಳಕ್ ಕೇಳ್ತೀವಿ.
ಈ ಹಿಂದಿದ್ದವರು ಬ್ಯಾನರ್ ಹಚ್ಚಿದ್ರು ಸರ್, ಎಲ್ಲಿ ಕಸ ಒಗಿತಿದ್ರಲ್ಲ ಇಲ್ಲಿ ಕಸ ಹಾಕ್ಬೇಡಿ ಅಂತ ಹೇಳಿ. ಈಗ ಆ ಬ್ಯಾನರ್ ಕಿತ್ತು ಹೋಗಿದಾವೆ ಮತ್ತು ಅಲ್ಲೇ ಕಸ ಒಗಿದಾಗ್ತಾ ಇದೆ, ಅದನ್ನು ಸರಿಪಡಿಸ್ತಾ ಇಲ್ಲ
ಇಲ್ಲ ಅಂದ್ರೆ ಮುಂದುವರ್ಸ್ಲಿಕ್ಕೆ ಕೇಳೋಣ. ಹಳೆ ಏನು ಅಭಿಯಾನ ಇತ್ತಲ್ಲ, ಮುಂದುವರ್ಸಕ್ಕೆ ಕೇಳೋಣ.
ಸರ್, ಈಗ ಟೋಲ್ ಗಡ್ಕರಿ ಅವರು ಏಪ್ರಿಲ್ ಒಂದರಿಂದ ಎಲ್ಲ ಟೋಲ್ ಕನ್ಸೆಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿ ನಿಮ್ಗೇನಾದ್ರೂ ಸ್ಟೇಟ್ಗೆ
ಇಲ್ಲ, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನೋಡೋಣ. ನೈವತ್ತು ಏನು ಅವ್ರು ಜಾರಿ ತರ್ತಾರೆ ಗೊತ್ತಿಲ್ಲ.
ಸರ್. yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು,
ಅವರ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ, ಅದರಲ್ಲಿ ನಾವೇನು ಹೇಳಕ್ಕಾಗಲ್ಲ.
ಈಗ ಅವ್ರಿಗೆ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ?
ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ
ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ? ಯಾಕೆ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಹೋಗಿ ಭೇಟಿಯಾಗಿ ಬಂದಿದ್ದು
ಇರ್ಬೇಕು, ಅದಕ್ಕೆ ನಾ ಎಲ್ಲರಿಗೂ ಭೇಟಿ ಆಗ್ತಾರೆ. yatnal ಅವ್ರಿಗೆ ಬಿಜೆಪಿಗೆ ಅನಿವಾರ್ಯ, ಅವ್ರಿಗೆ ಅವ್ರು ಅನಿವಾರ್ಯ, ಅವ್ರು ಅಲ್ಲೇ ಸೂಟ್ ಆಗ್ತಾರೆ. ಯಾಕಂದ್ರೆ ಅವ್ರ ಐಡಿಯಾಲಜಿ, ಅವ್ರದ್ದು ಸಿದ್ಧಾಂತ, ಹೋರಾಟ ಅದು ಬಿಜೆಪಿಗೆ ಸೂಟ್ ಆಗ್ತದೆ. ಏನ್ ಈಗ ಹೊರಗೆ ಹಾಕಿರ್ಬೋದು, ಬಹುಶಃ ಇನ್ನೊಂದು ವರ್ಷ ನಂತರ ಮತ್ತೆ
ಅಲ್ಲ ಜೆಡಿ
ಮತ್ತೆ ಹೋಗ್ತಿರು.
ಅವ್ರಿಗೆ ಅವ್ರ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ
ನಿಮ್ಮ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಕಡಿಮೆ
ಅಲ್ಲ ಜೆಡಿಎಸ್ ನಿಂದಾಗ
ಕಡಿಮೆ. ಯಾಕಂದ್ರೆ ನಮ್ಮ ಐಡಿಯಾಲಜಿ ಸೂಟ್ ಆಗೋಲ್ಲ ಅವ್ರಿಗೆ. ಸೊ ಈಗಾಗಲೇ ಅಲ್ಲಿ ಅವರು ಲೀಡರ್ ಆಗಿ ಗುರುತಿಸ್ಕೊಂಡಿದ್ದಾರೆ.
ಹೊಸ ಪಕ್ಷ ಕಟ್ತೀವಿ ಅಂತ ಹೇಳಿ yatnal ಅವರು ಹಿಂದುತ್ವದ ಹೆಸರಲ್ಲಿ.
ಅವ್ರು ಅವ್ರಿಗೆ ಬಿಟ್ಟಂತ ವಿಚಾರ. ಅದು ನನ್ನ ದೂರದೃಷ್ಟಿಯಿಂದ ಒಂದು ವರ್ಷದಲ್ಲಿ ಮತ್ತೆ ಅವರು ಅವ್ರು ಅಲ್ಲಿ ಹೋಗ್ತಾರೆ, ಇವ್ರು ಕರೀತಾರೆ ಅವ್ರನ್ನ, ಅವರು ಅಲ್ಲಿ ಹೋಗ್ತಾರೆ.
ಈ ರಾಜ್ಯ ಸಂಧಾನ ಆಗ್ತದ?
ಅವ್ರ ಅವ್ರಿಗೆ ಇವ್ರ ಅನಿವಾರ್ಯ, ಇವ್ರಿಗೆ ಅವ್ರ
ಅವರ
ಇಲ್ಲ, ಅದು ಆದ್ರೆ ರಾಜ್ಯ ಸಂಧಾನ ಆಗ್ಬೋದು
ಅಷ್ಟೇ. ಖಂಡಿತ ಆಗ್ತದೆ, ಅದೇನು ಬೇರೆ ಅವ್ರಿಗೆ ಮಾರ್ಗ ಇಲ್ಲ, ಬೇರೆ ಪರ್ಯಾಯ ಇಲ್ಲ. ಅವ್ರು ಅದೇ ಪಕ್ಷದಲ್ಲಿ ಸೂಟ್ ಅವ್ರು.
ಸರ್, ನಿಮ್ಮ ಪತ್ರಕರ್ತರ ಭವನಕ್ಕೆ ಇದೆ ಪೂಜೆ ಆಗಿ ಸರ್, ಒಂದು ಕಂಟಿನ್ಯೂಷನ್.
ಯಾವ್ದ್ರೆ
ಪತ್ರಿಕಾ ಭವನ್ ಕೆಲಸ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಕೊಡ್ತಾರಲ್ಲ ಈ ಹೊಸ ಬಜೆಟ್ ನಲ್ಲಿ ಅದು ದುಡ್ಡು ಕೊಡ್ತೀವಿ ನಾವು, ಹೊಸ ಬಜೆಟ್ ನಲ್ಲಿ ಕೊಡ್ತೀವಿ, ಅಪ್ರೂವ್ ಆಗಿ
ಇನ್ನು ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಬೇಕಾಗಿದೆ ಅಂತ ವಾರ್ತಾ ಇದೆ.
Plan, design plan.
ಮಾಡ ಅದನ್ನ ನೀವೇ ಹೇಳ, ನೀವು ಮಾಡ್ಬೇಕದು ಮಾಡಿ ನಾವು ದುಡ್ಡು ಕೊಡ್ತೀವಿ. Okay.
Yes, thank you sir.